ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಮತ್ತೆ ಬ್ಲ್ಯಾಕ್ ರೋಸ್ ಬಂದರು ಅರುಣ್ ದತ್ತಿ ಅವ್ರ ಮನೆಗೆ ಬಂದುಬಿಟ್ಟು ಮತ್ತು ರಾಜು ಮತ್ತು ಅರುಣ್ ರಾಧಾ ಅವರು ಕೂಡ ಇರ್ತಾರೆ. ಅವರಿಬ್ಬರು ಫೋಟೋನ ಸುಟ್ಟು ಹಾಕ್ಬಿಟ್ಟಿರ್ತಾಳೆ ಬ್ಲ್ಯಾಕ್ ರೋಸ್ ಬಂದುಬಿಟ್ಟು. ಹಾಗೆ ಯಾಕೆ ನೀ ಇಷ್ಟೊಂದು ಕಾಡ್ತಾ ಇದ್ದೀ, ಯಾರು ನೀನು ಹೇಳು ಅಂತ ಅನುರಾಧ ಅವರು ಕೇಳ್ತಾ ಇರ್ತಾರೆ. ಹಾಗೆ ಬ್ಲ್ಯಾಕ್ ರೋಸ್ ತುಂಬಾ ಜೋರಾಗಿ ಹ ಹ ಹ ಹ ಯಾರು ಅಂತ ನಿನಗೆ ಗೊತ್ತಾಗಬೇಕಲ್ವಾ, ನೋಡು ನನ್ನನ್ನು ಅಂತ ಹೇಳ್ಬಿಟ್ಟು ಅನುರಾಧ ಅವ್ರ ಹತ್ರ ಮುಖವನ್ನು ತೋರಿಸ್ಬಿಟ್ಟು, ಏನು ನೀನು ಬ್ಲ್ಯಾಕ್ ರೋಸ್ ಅಂತ ಹೇಳ್ಕೊಂಡ್ಬಿಟ್ಟು ಏನೇನೆಲ್ಲ ಕೆಟ್ಟ ಕೆಲಸ ಮಾಡ್ತಾ ಇದೀಯ, ನಿನಗೇನು ಅನಿಸೋದೇ ಇಲ್ವಾ ಅಂತ ಕೇಳಿ, ಒಂದು ಹೆತ್ತ ತಾಯಿಯಾಗಿ ನಾನೇ ಒಳ್ಳೇದು ಮಾಡ್ತಾಯಿದ್ದೆ, ನೀನೇನು ಈ ಥರ ಮಾಡ್ತಾಯಿದ್ದೀಯಾ ಅಂತ ಇರ್ತಾಳೆ. ಹಾಗೆ ಈ ಕಡೆ ಕರುಣನಿಗೂ ಕೂಡ ತುಂಬ ಕಾಡ್ತಾ ಇದೀಯ ನೀನು, ಪಾಪ ಅವನು ಏನು ಮಾಡಬೇಕು ನೀನೇ ಅಂತ ಗೊತ್ತಾದರೆ ಅವನು ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ಹಾಗೆ ಸಾಹಿತ್ಯನ ಕೂಡ ನೀನು ಕಾಡ್ತಾ ಇದೀಯ, ಪ್ಲೀಸ್ ಅವರಿಬ್ಬರಿಗೂ ಏನು ಮಾಡಬೇಡ, ನೂರು ಕಾಲ ಚೆನ್ನಾಗಿರಲಿ ಅಂತೇಳ್ಬಿಟ್ಟು ಅನುರಾಧ ಅವರು ಹೇಳ್ತಾ ಇರ್ತಾರೆ. ಹಾಗೆ ನೋಡು, ನೀನೇ ಬ್ಲ್ಯಾಕ್ ರೋಸ್ ಅನ್ನೋದು ಏನಾದರೂ ಕರ್ಣನಿಗೆ ಗೊತ್ತಾದರೆ ನಿನ್ನ ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು, ನನ್ನ ರಾಜವ್ರ ಫೋಟೋ ಸುಟ್ಟಾಕಿದ್ದೆ, ನೀನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಇರ್ತಾರೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು, ಇವ ಇದೇ ಇವತ್ತು ಪ್ರೋಮೋ ವಿಡಿಯೋ ಆಗಿತ್ತು. Thank you for watching. ಹಾಗೆ ನಿಮ್ಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much.